ಹೊಸಕೋಟೆ ತಾಲೂಕಿನ ಹನುಗೊಂಡಳ್ಳಿ ಹೋಬಳಿಯ ಕಲ್ಕುಂಟೆ ಗ್ರಾಮದಲ್ಲಿ ಇತಿಹಾಸ ಪ್ರಸಿದ್ಧ ರಂಗನಾಥ ಸ್ವಾಮಿ ಬ್ರಹ್ಮರಥೋತ್ಸವ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಯಿತು. ಇನ್ನು ಕಲ್ಕುಂಟೆ ಗ್ರಾಮದ ಸಮಾಜ ಸೇವಕರಾದ ವೆಂಕಟಸ್ವಾಮಿ, ನಾಗರಾಜು, ಜಯರಾಮು, ರಾಮಾಂಜಿನಿ, ಕೃಷ್ಣಪ್ಪನವರು ಅದ್ದೂರಿಯಾದ ಅನ್ನಪ್ರಸಾದ ಏರ್ಪಡಿಸಿದ್ದು ಸಾವಿರಾರು ಭಕ್ತರಿಗೆ ಹಸಿವನ್ನು ನೀಗಿಸಿದ್ದಾರೆ.
ಹೊಸಕೋಟೆ ತಾಲೂಕಿನ ಅನುಗೊಂಡನಹಳ್ಳಿ ಹೋಬಳಿಯ ಕಲ್ಕುಂಟೆ ಅಗ್ರಹಾರ ಗ್ರಾಮದಲ್ಲಿ ನಡೆದಂತಹ ಇತಿಹಾಸ ಪ್ರಸಿದ್ಧ ಶ್ರೀ ರಂಗನಾಥ ಸ್ವಾಮಿ ಬ್ರಹ್ಮರಥೋತ್ಸವ ಕಾರ್ಯಕ್ರಮದಲ್ಲಿ ಕಲ್ಕುಂಟೆ ಗ್ರಾಮದ ಸಮಾಜ ಸೇವಕರಾದ ವೆಂಕಟಸ್ವಾಮಿ, ನಾಗರಾಜು, ಜಯರಾಮ್, ರಾಮಾಂಜನಿ, ಕೃಷ್ಣಪ್ಪನವರು ಅದ್ದೂರಿಯಾಗಿ ಅನ್ನಪ್ರಸಾದ ಏರ್ಪಡಿಸಿದ್ದು, ಸ್ಥಳೀಯ ಶಾಸಕ ಶರತ್ ಬಚ್ಚೇಗೌಡ ಅನ್ನಪ್ರಸಾದಕ್ಕೆ ಚಾಲನೆ ನೀಡಿ ಭಕ್ತಾದಿಗಳಿಗೆ ತಾವೇ ಅನ್ನದಾಸೋಹ ಮಾಡಿದ್ದಾರೆ. ನಾಗರಾಜ್ ಮಾತನಾಡಿ, ಸುಮಾರು ಹದಿನೈದು ವರ್ಷಗಳಿಂದ ಪ್ರತಿ ವರ್ಷ ಭಕ್ತಾದಿಗಳಿಗೆ ಪ್ರಸಾದದ ವ್ಯವಸ್ಥೆ ಮಾಡಿಕೊಂಡು ಬರುತ್ತಿದ್ದು, ಕಳೆದ ಎರಡು ವರ್ಷಗಳಿಂದ ಜಾತ್ರೆಗೆ ಬರುವ ಸಾವಿರಾರು ಭಕ್ತಾದಿಗಳಿಗೆ ಬಿಸಿ ಬಿಸಿ ದೋಸೆ, ಕೇಸರಿಬಾತ್, ಪುಳಿಯೋಗರೆ, ಪಾನಿಪುರಿ ಹಾಗೂ ನೀರಿನ ಬಾಟ್ಲಿಗಳ ವ್ಯವಸ್ಥೆ ಕಲ್ಪಿಸುತ್ತಿದ್ದು, ಈ ಬಾರಿಯೂ ಸಹ ವಿಶೇಷವಾಗಿ ಮಸಾಲೆ ದೋಸೆ, ಪಲ್ಯ, ಬಜ್ಜಿ, ಬೋಂಡಾ, ಕೇಸರಿಬಾತ್, ಪುಳಿಯೋಗರೆ ಸೇರಿದಂತೆ ಗುಣಮಟ್ಟದ ಅನ್ನ ಪ್ರಸಾದ ನೀಡುತ್ತಿದ್ದೇವೆ ಎಂದರು.
ವಿಶೇಷವೆಂದರೆ ಕಲ್ಕುಂಟೆ ಅಗ್ರಹಾರ ಜಾತ್ರೆ. ಜಾತ್ರೆಗೆ ನಾವು ಸುಮಾರು ಒಂದು ಹತ್ತು ಹದಿನೈದು ವರ್ಷನಿಂದ ನಾವು ಅನ್ನಛತ್ರ ಮಾಡ್ಕೊಂಬರ್ತಾಯಿದ್ದೀರಿ. ಈಗ ಒಂದು ವರ್ಷನಿಂದ ಅಲ್ಲಿ ಬಿಟ್ಬಿಟ್ಟು ಎರಡು ವರ್ಷನಿಂದ ಇಲ್ಲಿ ನಾವು ಇಲ್ಲಿ ಅನ್ನಛತ್ರ ಮಾಡ್ತಾಯಿದ್ದೀರಿ. ಮಸಾಲೆ ದೋಸೆ, ಕೇಸರಿ ಬಾತು, ಬಜ್ಜಿ, ಬೋಂಡ, ಪುಳಿಯೋಗರೆ ಇಷ್ಟು ಊಟ ನಾವು ಮಾಡ್ತಾಯಿದ್ದೀವಿ. ನಾವು ರಂಗನಾಥ ಸ್ವಾಮಿ ದೇವಸ್ಥಾನ ಎದುರಿನಿಂದ ಮಾಡ್ತಾಯಿದ್ದೀರಿ ಸರ್. ನಾವು ಸುತ್ತಮುತ್ತಲಿನ ಜನ ಬರ್ತಾರೆ, ಆ ಹಸುದಿರ ಊಟ ಮಾಡ್ಕೊಂಡು ಹೋಗ್ಲಿ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀರಿ ಸರ್. ನಾವು ಎರಡು ವರ್ಷದಿಂದ ಮಾಡ್ತಾಯಿದ್ದೀರಿ ಸರ್. ನಾವು ಜಯರಾಮ್ ಅಂತ ನಾವು ಜಯರಾಮು, ವೆಂಕಟಸ್ವಾಮಿ, ರಾಮಂಜಿ, ಕೃಷ್ಣಪ್ಪ, ನಾವು ಐದು ಜನನೂ ಸೇರಿ ನಾವು ಕರೆಕ್ಟ್ ಅನ್ನದಾನ ಗ್ರಾಮ ಮಾಡ್ತಾಯಿದ್ದೀವಿ. ಯಾರೇ ಬರಲಿ, ಎಷ್ಟೇ ಜನ ಬರಲಿ, ಅಷ್ಟು ಜನಕ್ಕೂ ಊಟ ಮಾಡಿ ನಾವು ಮಾಡಿಕೊಡ್ತೀವಿ ಸರ್. ಬಂದ ಬಗ್ಗೆ ನಮ್ಮ ಎಮ್ ಎಲ್ ಎ ಶರತ್ ಬಚ್ಚೇಗೌಡರು ಕೂಡ ಬಂದಿದ್ದರು. ಅವರು ಬಂದು ಅನ್ನದಾನ ಇದು ನೆರವೇರಿಸಿದ್ರು ಸರ್.
ಬಳಿಕ ಕಲ್ಕುಂಟೆ ಗ್ರಾಮದ ಮುಖಂಡ ಹಾಗೂ ಸಮಾಜ ಸೇವಕ ವೆಂಕಟಸ್ವಾಮಿ ಮಾತನಾಡಿ, ಸುಮಾರು ಹದಿನೈದು ವರ್ಷಗಳಿಂದ ರಂಗನಾಥ ಸ್ವಾಮಿ ಜಾತ್ರಾ ಮಹೋತ್ಸವದಲ್ಲಿ ನಾವು ಸೇವಕರಾಗಿ ಕಾರ್ಯಕ್ರಮವನ್ನ ಮಾಡಿಕೊಂಡು ಬರುತ್ತಿದ್ದು, ಪ್ರತಿ ವರ್ಷ ಭಕ್ತರಿಗೆ ಮುದ್ದೆ, ಕಾಳು ಸಾರು, ಅನ್ನ ಭೋಜನದ ವ್ಯವಸ್ಥೆ ಮಾಡುತ್ತಿದ್ದೆವು. ಆದರೆ ಕಳೆದ ಎರಡು ವರ್ಷಗಳಿಂದ ವಿಶೇಷವಾಗಿರಲಿ ಎಂದು ಬಿಸಿ ಬಿಸಿ ಬಜ್ಜಿ, ಬೋಂಡಾ, ಮಸಾಲೆ ದೋಸೆ, ಪುಳಿಯೋಗರೆ, ಪಾನಿಪುರಿ, ಕೇಸರಿ ಬಾತ್ ವ್ಯವಸ್ಥೆ ಕಲ್ಪಿಸುತ್ತಿದ್ದು, ಸುಮಾರು ಹತ್ತು ಸಾವಿರಕ್ಕೂ ಹೆಚ್ಚು ಭಕ್ತಾದಿಗಳಿಗೆ ಈ ಪ್ರಸಾದ ವಿನಿಯೋಗ ಮಾಡಿದ್ದೇವೆ ಎಂದರು.
ಸರ್ ನಮಸ್ಕಾರ. ಹೊಸಕೋಟೆ ತಾಲೂಕು ಅಣಗೊಂಡಳ್ಳಿ ಹೋಬಳಿಯ ಕಲ್ಕುಂಟೆ ಗ್ರಾಮದ ಇವತ್ತಿನ ದಿನ ವಿಶೇಷ ಏನಂದರೆ, ಬ್ರಹ್ಮರಥೋತ್ಸವ ಪ್ರಯುಕ್ತ ಅನ್ನದಾನವನ್ನು ಏರ್ಪಾಟು ಮಾಡಿದ್ದೇವೆ ನಾವು. ನಾವು ಇದಕ್ಕೆ ಮುಂಚೆ ಅನ್ನದಾನ ಮುದ್ದೆ ಅನ್ನ ಸಾರು ಮಾಡ್ತಾಯಿದ್ವಿ. ಸೊ ಎರಡು ವರ್ಷದಿಂದ ವಿಶೇಷವಾಗಿ ಒಂದು ವಿಭಿನ್ನವಾಗಿ ಮಾಡಬೇಕಂತ ಮಸಾಲೆ ದೋಸೆ ಕ್ಯಾಂಪ್ ಮಾಡಿದ್ವಿ. ಅದಕ್ಕೆ ಸಂಪೂರ್ಣವಾಗಿ ಸಪೋರ್ಟ್ ಮಾಡಿದವರು ನಮ್ಮ ತಾಲೂಕಿನ ಜನಪ್ರಿಯ ಶಾಸಕರು ಶರತ್ ಬಚ್ಚೇಗೌಡರು ಹಾಗೂ ಹೋಬಳಿಯ ಮುಖಂಡರುಗಳು, ಕಾರ್ಯಕರ್ತರು, ಗ್ರಾಮಸ್ಥರು ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಎಲ್ಲರೂ ಸಪೋರ್ಟಿಂದ ನಾವು ಈ ಥರ ಕಾರ್ಯಕ್ರಮ ಮಾಡೋದಕ್ಕೆ ಯಶಸ್ವಿ ಆದ್ವಿ. ಸರ್, ಇದು ಪುರಾತನವಾದ ದೇವಸ್ಥಾನ ರಂಗನಾಥ ಸ್ವಾಮಿ ಅವರದು. ತುಂಬ ಶಕ್ತಿ ಇದೆ ಇಲ್ಲಿ ಈ ದೇವಸ್ಥಾನದಲ್ಲಿ. ನಾವು ಚಿಕ್ಕ ಹುಡುಗರು ತಾವಿಂದ ನೋಡ್ತಾ ಇದ್ದೀವಿ. ನಮಗೂ ಒಂದಿನ ಆಸೆ ಇತ್ತು, ಈ ಥರ ಜನಕ್ಕೆ ಅನ್ನದಾನ ಮಾಡಬೇಕು, ಹತ್ತು ಜನಕ್ಕೆ ಸೇವೆ ಮಾಡಬೇಕಂತ ನಮಗೂ ಅಭಿಪ್ರಾಯ ಇತ್ತು. ಸೊ ಅದು ನೆರವೇರಿದೆ ಎರಡು ವರ್ಷದಿಂದ. ಸೊ ಹಾಗಾಗಿ ಇಷ್ಟು ಜನಕ್ಕೆ ಮಾಡೋಕ್ಕೆ ಸಾಧ್ಯ ಆಯಿತು. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಜನಕ್ಕೆ ಅನ್ನದಾನ ಹಾಕೋಂಥ ಶಕ್ತಿ ಆ ರಂಗನಾಥ ಸ್ವಾಮಿ ಕೊಡಲಿ, ಆ ತಾಯಿ ಅನ್ನಪೂರ್ಣೇಶ್ವರಮ್ಮ ನಮ್ಮ ಮೇಲೆ ಆಶೀರ್ವಾದ ಇರಲಿ ಅಂತ ಕೇಳ್ಕೊತಾ ಇದ್ದೀನಿ ಸರ್.
ಈ ಸಂದರ್ಭದಲ್ಲಿ ಮುಖಂಡರಾದ ಜಯರಾಮ್, ರಾಮಾಂಜನಿ, ಕೃಷ್ಣಪ್ಪ ಸೇರಿದಂತೆ ಗ್ರಾಮದ ಮುಖಂಡರು ಹಾಜರಿದ್ದು ಅನ್ನಪ್ರಸಾದ ವಿನಿಯೋಗ ಮಾಡಿದ್ದಾರೆ.